ನಮಸ್ತೆ ಸ್ನೇಹಿತರೆ, ಕ್ವಿಜ್ ಲೋಕಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ನಿಮ್ಮ ಮೊದಲನೆಯ ಪ್ರಶ್ನೆ, ಸೌರವ್ಯೂಹದಲ್ಲಿ ಅತಿ ಚಿಕ್ಕ ಗ್ರಹ ಯಾವುದು? ನಿಮ್ಮ ಆಯ್ಕೆ option A Uranus, option B Neptune, option C Mangala, option D Budha. ಸರಿಯಾದ ಉತ್ತರ ಆಪ್ಷನ್ ಡಿ ಬುಧ ಗ್ರಹ. ವೀಕ್ಷಕರೇ, ಬುಧ ಗ್ರಹವು ಸೌರವ್ಯೂಹದಲ್ಲೇ ಅತ್ಯಂತ ಚಿಕ್ಕ ಗ್ರಹವಾಗಿದೆ ಹಾಗೂ ಸೂರ್ಯನಿಗೆ ಅತ್ಯಂತ ಸಮೀಪವಾಗಿರುವ ಗ್ರಹವಾಗಿದೆ. ಇದು ಪ್ರತಿ 88 ದಿನಗಳಿಗೊಮ್ಮೆ ಸೂರ್ಯನ ಸುತ್ತ ಒಂದು ಸುತ್ತು ಹಾಕುತ್ತದೆ. ಇದನ್ನು ಇಂಗ್ಲಿಷ್ನಲ್ಲಿ ಮರ್ಕ್ಯುರಿ ಎಂದು ಕರೆಯುತ್ತಾರೆ. ಪ್ರಶ್ನೆ 2, ಮುರ್ರಾ ಇದು ಯಾವ ಪ್ರಾಣಿಯ ತಳಿಯಾಗಿದೆ? ನಿಮ್ಮ ಆಯ್ಕೆ ಆಪ್ಷನ್ ಎ ಕುರಿ, ಆಪ್ಷನ್ ಬಿ ಆಡು, ಆಪ್ಷನ್ ಸಿ ಎಮ್ಮೆ, ಆಪ್ಷನ್ ಡಿ ನಾಯಿ. ಸರಿಯಾದ ಉತ್ತರ ಆಪ್ಷನ್ ಸಿ ಎಮ್ಮೆ. ವೀಕ್ಷಕರೇ, ಅತಿ ಹೆಚ್ಚು ಹಾಲು ನೀಡುವ ಎಮ್ಮೆ ತಳಿ ಎಂದರೆ ಅದು ಮುರ್ರಾ ಎಮ್ಮೆ ತಳಿ. ಇದು ಹರಿಯಾಣ ಮತ್ತು ಪಂಜಾಬ್ನಲ್ಲಿ ಹುಟ್ಟಿಕೊಂಡಿದೆ. ಮೂರನೆಯ ಪ್ರಶ್ನೆ, ನಗಿಸುವ ಅನಿಲ ಎಂದು ಯಾವ ಅನಿಲವನ್ನು ಕರೆಯುತ್ತಾರೆ? ನಿಮ್ಮ ಆಯ್ಕೆ option A nitrous oxide, option B carbon monoxide, option C hydrogen, option D sulphur dioxide. ಸರಿಯಾದ ಉತ್ತರ ಆಪ್ಷನ್ ಎ ನೈಟ್ರಸ್ ಆಕ್ಸೈಡ್. ವೀಕ್ಷಕರೇ, ನೈಟ್ರಸ್ ಆಕ್ಸೈಡನ್ನು ನಗಿಸುವ ಅನಿಲ ಎಂದು ಕರೆಯಲಾಗುತ್ತೆ. ಇದರ ರಾಸಾಯನಿಕ ಸೂತ್ರ N2O ಎಂದು. ಇದು ಸಾರಜನಕದ ಆಕ್ಸೈಡ್ ಆಗಿದೆ. ಇದು ಸ್ವಲ್ಪ ಸಿಹಿ ಪರಿಮಳ ಹೊಂದಿದ್ದು ಬಣ್ಣರಹಿತ ಅನಿಲವಾಗಿದೆ. ಇದು ತ್ವರಿತ ನೋವು ನಿವಾರಕವಾಗಿದ್ದು ವಿಶ್ವದ ನಂಬರ್ 1 ಇನ್ಹೇಲ್ಡ್ ಅರವಳಿಕೆಯಾಗಿದೆ. ಪ್ರಶ್ನೆ 4, ಕರ್ನಾಟಕಕ್ಕೆ ಸಂಬಂಧಿಸಿದ ಕಲೆ ಯಾವುದು? ನಿಮ್ಮ ಆಯ್ಕೆ option A Kathakali, option B Yakshagana, option C Bharatanatyam, option D Kuchipudi. ಸರಿಯಾದ ಉತ್ತರ ಆಪ್ಷನ್ ಬಿ ಯಕ್ಷಗಾನ. ವೀಕ್ಷಕರೇ, ಕರ್ನಾಟಕದ ಸಾಂಪ್ರದಾಯಿಕ ಕಲಾ ಪ್ರಕಾರಗಳಲ್ಲಿ ಅತ್ಯಂತ ಪ್ರಮುಖವಾದದ್ದು ಎಂದರೆ ಅದು ಯಕ್ಷಗಾನ. ಕರ್ನಾಟಕದ ಕರಾವಳಿ ಜಿಲ್ಲೆಗಳಾದ ಉತ್ತರ ಕನ್ನಡ, ದಕ್ಷಿಣ ಕನ್ನಡ ಹಾಗೂ ಉಡುಪಿ, ಅದಲ್ಲದೆ ಶಿವಮೊಗ್ಗ ಮತ್ತು ಚಿಕ್ಕಮಗಳೂರು ಹಾಗೂ ಕೇರಳದ ಕಾಸರಗೋಡು ಜಿಲ್ಲೆಗಳಲ್ಲಿ ಯಕ್ಷಗಾನವು ಮನೆ ಮಾತಾಗಿದೆ. ವೀಕ್ಷಕರೇ, ಇಂತಹ ಆಸಕ್ತಿಕರ ವಿಡಿಯೋಗಳನ್ನು ಪ್ರತಿದಿನ ಪಡೆಯಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಪ್ರಶ್ನೆ 5, ಗ್ರೀನ್ವಿಚ್ ಟೈಮ್ಗೆ ಸಂಬಂಧಿಸಿದಂತೆ ಇಂಡಿಯನ್ ಸ್ಟ್ಯಾಂಡರ್ಡ್ ಟೈಮ್ ಎಷ್ಟು ಗಂಟೆ ಮುಂದಿದೆ? ನಿಮ್ಮ ಆಯ್ಕೆ ಆಪ್ಷನ್ ಎ 5 ಗಂಟೆ, ಆಪ್ಷನ್ ಬಿ 6 ಗಂಟೆ, ಆಪ್ಷನ್ ಸಿ 5 ಗಂಟೆ 30 ನಿಮಿಷ, ಆಪ್ಷನ್ ಡಿ 6 ಗಂಟೆ 30 ನಿಮಿಷ.
ಸರಿಯಾದ ಉತ್ತರ ಆಪ್ಷನ್ ಸಿ 5 ಗಂಟೆ 30 ನಿಮಿಷ. ವೀಕ್ಷಕರೇ, IST Indian Standard Time ಭಾರತೀಯ ಪ್ರಮಾಣಿತ ಸಮಯ ಎಂಬ ವಿದ್ಯಮಾನವನ್ನು ಸೆಪ್ಟೆಂಬರ್ 1, 1947ರಂದು ಭಾರತದಾದ್ಯಂತ ಅಧಿಕೃತ ಸಮಯವೆಂದು ಪರಿಚಯಿಸಲಾಯಿತು. ಇದು ಗ್ರೀನ್ವಿಚ್ ಟೈಮ್ಗಿಂತ 5 ಗಂಟೆ 30 ನಿಮಿಷ ಮುಂದಿದೆ. ಮುಂದಿನ ಪ್ರಶ್ನೆ, ಭಾರತ ಸಂವಿಧಾನದ 1ನೇ ವಿಧಿಯು ಭಾರತವನ್ನು ಏನೆಂದು ಕರೆಯುತ್ತದೆ? ನಿಮ್ಮ ಆಯ್ಕೆ option A unitary state, option B federation, option C quasi federal, option D union of states. ಸರಿಯಾದ ಉತ್ತರ option D union of states. ಪ್ರಶ್ನೆ 7, ವಿಶ್ವದ ಅತಿದೊಡ್ಡ ಸಾಗರ ಯಾವುದು? ನಿಮ್ಮ ಆಯ್ಕೆ ಆಪ್ಷನ್ ಎ ಪೆಸಿಫಿಕ್ ಸಾಗರ, ಆಪ್ಷನ್ ಬಿ ಅಟ್ಲಾಂಟಿಕ್ ಸಾಗರ, ಆಪ್ಷನ್ ಸಿ ಹಿಂದೂ ಮಹಾಸಾಗರ, ಆಪ್ಷನ್ ಡಿ ಆರ್ಕಟಿಕ್ ಸಾಗರ. ಸರಿಯಾದ ಉತ್ತರ ಆಪ್ಷನ್ ಎ ಪೆಸಿಫಿಕ್ ಸಾಗರ. ವೀಕ್ಷಕರೇ, ಪೆಸಿಫಿಕ್ ಸಾಗರವು ಭೂಮಿಯ ಮೇಲಿನ ಅತಿ ದೊಡ್ಡ ಹಾಗೂ ಆಳವಾದ ಸಾಗರವಾಗಿದೆ. ಇದು 155 ಮಿಲಿಯನ್ ಚದರ ಕಿಲೋಮೀಟರ್ಗಳಷ್ಟು ಹೆಚ್ಚಿನ ವಿಸ್ತೀರ್ಣವನ್ನು ಹೊಂದಿದ್ದು 13,000 ಅಡಿಗಳಷ್ಟು ಆಳವನ್ನು ಹೊಂದಿದೆ. ಈ ಸಾಗರವನ್ನು ಫರ್ಡಿನ್ಯಾಂಡ್ ಮೆಗಲನ್ ಎನ್ನುವವನು 1520ರಲ್ಲಿ ಪರಿಶೋಧಿಸಿ ಇದರ ಶಾಂತತೆಯನ್ನು ಕಂಡು ಪೆಸಿಫಿಕ್ ಎಂದು ಹೆಸರನ್ನು ಇಟ್ಟನು. ಪ್ರಶ್ನೆ 8, ಯಾವುದನ್ನು ದ್ರವ ಬಂಗಾರ ಎಂದು ಕರೆಯುತ್ತಾರೆ? ನಿಮ್ಮ ಆಯ್ಕೆ ಆಪ್ಷನ್ ಎ ಪಾದರಸ, option B petroleum, option C bromine, option D magnesium. ಸರಿಯಾದ ಉತ್ತರ ಆಪ್ಷನ್ ಬಿ ಪೆಟ್ರೋಲಿಯಂ. ವೀಕ್ಷಕರೇ, ಕಲ್ಲಿದ್ದಲಿನ ನಂತರ ಭಾರತದ ಅತಿದೊಡ್ಡ ಶಕ್ತಿಯ ಮೂಲವೆಂದರೆ ಅದು ಪೆಟ್ರೋಲಿಯಂ. ಪೆಟ್ರೋಲಿಯಂ ಒಂದು ದ್ರವವಾಗಿದ್ದು ಇದನ್ನು ದ್ರವ ಬಂಗಾರ ಮತ್ತು ಕಪ್ಪು ಚಿನ್ನ ಎಂದು ಸಹ ಕರೆಯುತ್ತಾರೆ. ಪ್ರಶ್ನೆ 9, ಭಾರತದ ಕೋಗಿಲೆ ಎಂದು ಯಾರನ್ನು ಕರೆಯುತ್ತಾರೆ? ನಿಮ್ಮ ಆಯ್ಕೆ option A Sister Nivedita, option B Annie Besant, option C Sarojini Naidu, option D Vijayalakshmi Pandit. ಸರಿಯಾದ ಉತ್ತರ ಆಪ್ಷನ್ ಸಿ ಸರೋಜಿನಿ ನಾಯ್ಡು. ವೀಕ್ಷಕರೇ, ಭಾರತದ ಕೋಗಿಲೆ ಎಂದೇ ಪ್ರಸಿದ್ಧರಾಗಿರುವ ಸರೋಜಿನಿ ನಾಯ್ಡುರವರು ಸ್ವಾತಂತ್ರ್ಯ ಹೋರಾಟಗಾರರು ಹಾಗೂ ಕವಯಿತ್ರಿಯಾಗಿದ್ದಾರೆ. ಅಲ್ಲದೆ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನ ಮೊದಲ ಮಹಿಳಾ ಅಧ್ಯಕ್ಷರಾಗಿದ್ದಾರೆ. ಪ್ರಶ್ನೆ 10 ಹಾಗೂ ಕೊನೆಯ ಪ್ರಶ್ನೆ, ದ್ವಿದಳ ಧಾನ್ಯಗಳು ಯಾವ ಪೋಷಕಾಂಶಗಳ ಉತ್ತಮ ಆಕರವಾಗಿದೆ? ನಿಮ್ಮ ಆಯ್ಕೆ ಆಪ್ಷನ್ ಎ ಸಸಾರಜನಕಗಳು, ಆಪ್ಷನ್ ಬಿ ಶರ್ಕರ ಪಿಷ್ಟಗಳು, ಆಪ್ಷನ್ ಸಿ ಜೀವಸತ್ವಗಳು, ಆಪ್ಷನ್ ಡಿ ಕೊಬ್ಬು.
ಸರಿಯಾದ ಉತ್ತರ ಆಪ್ಷನ್ ಎ ಸಸಾರಜನಕಗಳು. ವೀಕ್ಷಕರೇ, ದ್ವಿದಳ ಧಾನ್ಯಗಳಾದ ತೊಗರಿ, ಉದ್ದು, ಹೆಸರುಕಾಳು, ಕಡಲೆಕಾಳು ಇತ್ಯಾದಿಗಳಲ್ಲಿ ಸಸಾರಜನಕಗಳು ಹೇರಳವಾಗಿದೆ. ಸ್ನೇಹಿತರೆ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ವಿಡಿಯೋನ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.